ಜಮೀನ್ ಯಾರ್ದ್ರಿ ಸರ? ಅಣ್ಣ ನಿಮ್ದು ಏನ್ ನಿಮ್ಮ ಹೆಸರು? ಶಂಕರಪ್ಪ. ಎಷ್ಟು ಎಕರೆ ಐತಿ? ಎರಡು ಎಕರೆ. ಇವತ್ತು ಗೋಂಜಾಳ ಬೆಳೆಯೋದಕ್ಕೆ ಯಾರು ಹೇಳಿದ್ರು ನಿಮ್ಗೆ? ಯಾರು ಹೇಳಿಲ್ಲ. ಬಿತ್ತಿದ್ದು ನಿಮ್ಮದು, ಗೊಬ್ಬರ ನೀವು ತಗೊಂಡ್ ಬಂದ್ರಿ. ಇವತ್ತು ಬೆಳೆ ನಾಶ ಆದ್ರೆ ಸರ್ಕಾರ ಯಾಕೆ ಕೊಡ್ಬೇಕು? ಯಾಕೆ ನಿಮ್ ಕೈ ಇಡ್ಬೇಕು ಸರ್ಕಾರ? ನೀವು ರೈತರಲ್ವಾ? ಟ್ಯಾಕ್ಸ್ ನಾನು ಕಟ್ತೀನಿ, ನಾನು ಕಟ್ತೀನಿ. ನಾನೇನೋ ನನ್ನ ಕೆಲಸ ಹೋಗಿದೆ ಅಂತ ಸರ್ಕಾರ ನಷ್ಟ ಕೇಳ್ತಿದ್ದೀನ, ಪರಿಹಾರ ಕೇಳ್ತಿದ್ದೀನ? ಇಲ್ವಲ್ಲ. ಇದೇನ್ ನಿಮ್ ರೈತರದ್ದು? ನಾನು ಒಬ್ಬ ರೈತ, ಒಬ್ಬ ರೈತನಾಗಿ ನಾನು ಐದಾರು ವರ್ಷ ಹೈಸ್ಕೂಲಲ್ಲಿ ಇದ್ದಾಗ, ಪಿ ಯು ಇದ್ದಾಗ ನಾವು ಬಹಳ ದೊಡ್ಡ ಉಳುಮೆ ಮಾಡ್ತಿದ್ವಿ. ಬೆಂಗಳೂರಿಗೆ ಮೂಟೆಗಟ್ಟಲೆ ತರಕಾರಿ ತಗೊಂಡು ಹೋಗ್ತಿದ್ವಿ. ನಾನೊಬ್ಬ ರೈತ. ಯಾಕೆ ರೈತರಿಗೆ ಏನು ವಿಶೇಷ ರಿಯಾಯಿತಿ ಯಾಕೆ ಕೊಡ್ಬೇಕು ನೀವು ಪರಿಹಾರ? ನೀವು ಯಾವ ದೊಡ್ಡ ಮನುಷ್ಯ ನಿಮಗೆ ಪರಿಹಾರ ಕೊಡ್ಬೇಕು? ಯಾಕೆ ಕೊಡ್ಬೇಕು ಅಂದ್ರೆ ಇಡೀ ರಾಜ್ಯದ, ದೇಶದ, ಪ್ರಪಂಚದ ಆರ್ಥಿಕ ಚಟುವಟಿಕೆ ನಿಂತಿರೋದೇ ರೈತರ ಮೇಲೆ.
ಜಯವಾಗಲಿ, ಜಯವಾಗಲಿ.
ಕೇವಲ ತಿನ್ನೋದಿಕ್ಕಷ್ಟೇ ಅಲ್ಲ, ಇವತ್ತು ಯಾವೆಲ್ಲ ಚಟುವಟಿಕೆ, ಆರ್ಥಿಕ ಚಟುವಟಿಕೆ ಅಂತ ನಡೀತಿದೆಯೋ ಅದು ಬಹುತೇಕವಾಗಿ ನಿಂತಿರೋದೇ ರೈತ ಬೆಳೆದಂತ ಕಾಳು, ಕಡಿ, ದವಸ, ಧಾನ್ಯದ ಮೇಲೆ, ನಮ್ಮ ಮೇಲೆ. ಹಾಗಾಗಿ ನಾವು ಕೃಷಿ ಮಾಡಲಿಲ್ಲ ಅಂದ್ರೆ ಇಡೀ ಸರ್ಕಾರ ಬಿದ್ದೋಗುತ್ತೆ. ನಲವತ್ತೈದು ವರ್ಷಗಳ ಹಿಂದೆ ಶಿವಮೊಗ್ಗದಲ್ಲಿ ರೈತರು ನಾವು ಶಿವಮೊಗ್ಗಕ್ಕೆ ಹಾಲು ಕಳ್ಸಲ್ಲ, ತರಕಾರಿ ಕಳ್ಸಲ್ಲ, ಇನ್ನೊಂದು ಕಳ್ಸಲ್ಲ ಅಂತ ಧರಣಿ ಮಾಡಿದ್ರು. ಬಾಯಿ ಬಡ್ಕೊಳ್ಳೋ ಹಂಗಾಯ್ತು ಸರ್ಕಾರ. ರೈತ ಮನಸ್ಸು ಮಾಡಿದ್ರೆ ಜನ ಬದುಕ್ತಾರ? ಹಾಗಾಗಿ ಇವತ್ತು ರೈತನನ್ನ ಉಳಿಸ್ಕೊಳ್ಳುವಂತ ಜವಾಬ್ದಾರಿ ಸರ್ಕಾರದ ಮೇಲೆ ಯಾಕಿದೆ ಅಂದ್ರೆ, ಉದಾಹರಣೆಗೆ, ಸುಮ್ಮನೆ ಉದಾಹರಣೆಗೆ, ನೀವೇನ್ ಬೆಳಿತೀರಾ? ಗೋಂಜಾಳ ಬೆಳೆದಿರೋ ಕೈ ಎತ್ತಿ ಇಲ್ಲಿ. ಗೋಂಜಾಳ ಬೆಳೆದಿರೋ ಕೈ ಎತ್ತರಪ್ಪ. ಹಾ, ನೀವೇನ್ ಬೆಳೆದಿದ್ದೀರಾ? ಗೋಂಜಾಳ ಅಷ್ಟೇ ಬೆಳೆದಿರೋದು ನೀವು. ನೀವು ಬೆಳೆದಿರೋದು ಗೋಂಜಾಳ. ಆದ್ರೆ ಇವತ್ತು ಕೋಳಿ ಫಾರಂಗಳಲ್ಲಿ ಕೋಳಿ ತಿಂತಿರೋದು ಯಾವುದು? ಏನ್ ತಿಂತಿದೆ? ಮಣ್ಣು ತಿಂತಿದೆ ಕೋಳಿ? ಗೋಂಜೋಳ. ಆ ಕೋಳಿ ಬೆಳೆದವನು ಇನ್ನೊಂದ್ ಕಡೆ ಬೆಂಗಳೂರು ತಗೊಂಡು ಹೋಗ್ತಾನೆ ಮಾರ್ಕೆಟ್ಗೆ. ಅಲ್ಲಿ ತಗೊಂಡೋಗೋದಿಕ್ಕೆ ಅವನು ಕೂಲಿ ಸಿಕ್ತು. ಜೊತೆಗೆ ಅಲ್ಲಿ ಚಿಕನ್, ಮಟನ್, ಬಿರಿಯಾನಿ ಅಂತೇಳಿ, ಚಿಕನ್ ಬಿರಿಯಾನಿ ಅಂತ ಬೆಂಗಳೂರಲ್ಲಿ ಬಹಳ ಫೇಮಸ್ ಇವಾಗ. ಎರಡು ಅಂಗಡಿ ಇದ್ರೆ ಒಂದು ಅಂಗಡಿ ಚಿಕನ್ ಬಿರಿಯಾನಿ ಅಂಗಡಿ. ಅಲ್ಲಿ ಎಷ್ಟು ಜನ ಕೆಲಸ ಸಿಕ್ತು, ನೌಕರಿ ಸಿಕ್ತು. ಹಾಗೇನೆ ಹಂದಿ ಹೋಟ್ಲು ಉದ್ಯಮ ಮಾಡುವಂತವರು, ಝೊಮ್ಯಾಟೊ, ಸ್ವಿಗ್ಗಿ, ಲಕ್ಷಾಂತರ ಜನಕ್ಕೆ ಇವತ್ತು ಉದ್ಯೋಗ ಕೇವಲ ಕೋಳಿ ಸಾಗಾಣಿಕೆ, ಕೋಳಿ ಏನು ಬೆಳೆ, ಕೋಳಿ ಏನು ಬೆಳೆಯೋದ್ರಿಂದ, ಏನಂತಾರೆ, ಕೋಳಿ ಸಾಕಾಣಿಕೆಯಿಂದ ಆಗ್ತಿದೆ. ಕೋಳಿ ಸಾಕಾಣಿಕೆಗೆ ಮೂಲ ಯಾವುದು? ಗೋಂಜೋಳ. ಅದೇ ರೀತಿಯಲ್ಲಿ ಹಂದಿ ಸಾಕ್ತಾರೆ, ಫೀಡ್ಸ್ ಹಾಕ್ತಾರೆ. ಇವತ್ತು ದನ ಬಹುತೇಕ ಫೀಡ್ಸ್ ಯಾವ್ದ್ರಿಂದ ಬರ್ತಾ ಇದೆ? ದನಕ್ಕಾಗೋ ಫೀಡ್ಸ್ ಗೋಂಜೋಳದಿಂದ. ಹಾಗೇನೆ ಎಣ್ಣೆ ತೆಗಿತಾರೆ ಗೋಂಜೋಳದಿಂದ, ಗೊತ್ತಾ? ಕಾರ್ನ್ ಆಯಿಲ್ ಅಂತ ಎಣ್ಣೆ ತೆಗಿತಾರೆ. ಕುಡಿಯೋ ಎಣ್ಣೆ ತರದ್ದು ಆಲ್ಕೋಹಾಲ್ ಇದೆ, ಇಂಡಸ್ಟ್ರಿಯಲ್ ಆಲ್ಕೋಹಾಲ್ ಅಂತ, ಅದನ್ನು ಗೋಂಜಾಳದಿಂದ ತೆಗಿತಾರೆ. ಕೇವಲ ನಾವು ಅಡಿಗೆಗೆ ಬಳಸೋ ಎಣ್ಣೆ ಅಲ್ಲ, ಕೆಲವೊಬ್ರು ಸಂಜೆ ಆಗ್ತಿದ್ದಾಗೆ, ಮಧ್ಯಾಹ್ನ ಆಗ್ತಿದ್ದಾಗೆ ನೋವು ನಿವಾರಕ ಔಷಧಿ ತಗೊಳ್ತಾರಲ್ವಾ, ಏನದು? ಅದು ಎಣ್ಣೆ ತಾನೆ. ಆ ತರದ ಎಣ್ಣೆನೂ ಬಳಸೋದಿಕ್ ಮಾಡೋದಿಕ್ಕೆ ಗೋಂಜೋಳ ಬಳಸ್ತಾರೆ. ಪೆಟ್ರೋಲು, ಈ ಗಾಡಿಗಳು ಪೆಟ್ರೋಲ್ ಹಾಕೊಂಡು ಹೋಗ್ತಾವಲ್ವಾ, ಎಥನಾಲ್ ಅಂತ. ಕೇವಲ ಕಬ್ಬಿನಿಂದ ಅಲ್ಲ, ಗೋಂಜೋಳದಿಂದ ಪೆಟ್ರೋಲು ತಯಾರಿಸಿ ನಮ್ಮ ಟು ಬೈಕು ಕಾರು ಓಡಿಸ್ಬೋದು, ಓಡಿಸ್ತಿದ್ದಾರೆ ಇವತ್ತು ಗೋಂಜೋಳದಿಂದ. ಒಂದಲ್ಲ ಎರಡಲ್ಲ, ಪ್ರಪಂಚದಲ್ಲಿ ಇವತ್ತು ಅತ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ಕೃಷಿ ಆರ್ಥಿಕ ಚಟುವಟಿಕೆಯನ್ನ ನಡೆಸ್ತಿರೋದೇ ಗೋಂಜೋಳ. ಇವತ್ತು ಗೋಂಜೋಳ ನಿಲ್ಲಿಸಿದ್ರೆ, ಗೋಂಜೋಳ ಬೆಳೆಯೋದನ್ನ ರೈತ ನಿಲ್ಲಿಸಿದ್ರೆ ಲಕ್ಷಾಂತರ ಜನ ಅಕ್ಷರಶಃ ಬೀದಿಗೆ ಬೀಳ್ತಾರೆ ಉದ್ಯೋಗ ಇಲ್ಲದೆ. ಗೋಂಜೋಳ ಇದ್ರೆ ತಾನೇ ಮಿಕ್ಕವ್ರಿಗೆಲ್ಲ ಉದ್ಯೋಗ. ರೈತ ಒಂದು ವರ್ಷ, ಈ ಭಾಗದ ರೈತ, ಯಾವುದೇ ಭಾಗದ ರೈತ ಆಗಲಿ, ನಾನು ಬೆಳೆಯಲ್ಲ ಅಂತ ತೀರ್ಮಾನ ಮಾಡಿದ್ರೆ ಅಲ್ಲಿಗೆ ಆ ರಾಜ್ಯದ ಆ ಜಿಲ್ಲೆಯ ಆರ್ಥಿಕ ಚಟುವಟಿಕೆ ನಾಶ ಆಯ್ತು. ಹಾವೇರಿ ಜಿಲ್ಲೆನಲ್ಲಿ ಹೋದ ವರ್ಷ ಬರಗಾಲ, ಈ ವರ್ಷ ಮಳೆ ಮಳೆ ಜಾಸ್ತಿ ಆಗಿದೆ. ಇಡೀ ರಾಜ್ಯದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ರೈತರು ಮಾಡ್ಕೊಂಡಿರುವಷ್ಟು ಆತ್ಮಹತ್ಯೆ ಬೇರೆ ಯಾವ ಜಿಲ್ಲೆಯಲ್ಲೂ ರೈತರು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಪತ್ರಿಕೆ ತೆಗೆದು ನೋಡಿ, ಒಂದು ತಿಂಗಳು ಒಂದು ಎರಡು ತಿಂಗಳಿಂದ ಬಂತು. ಹಾವೇರಿ ಜಿಲ್ಲೆಯಲ್ಲಿ ಕಳೆದ ಹದಿನೈದು ತಿಂಗಳುಗಳಲ್ಲಿ ಎರಡು ನೂರು ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹಾವೇರಿಗಿಂತ ಜಾಸ್ತಿ ಜನ ಜಿಲ್ಲಾವಾರು ಬೆಳಗಾಮಲ್ಲಿ ಮಾಡ್ಕೊಂಡಿದ್ದಾರೆ. ಆದ್ರೆ ಬೆಳಗಾಮು ನಾಲ್ಕು ಹಾವೇರಿ ಜಿಲ್ಲೆಗಳು ಹಾಕಿದ್ರೆ ಒಂದು ಬೆಳಗಾವಿ ಜಿಲ್ಲೆ. ಎಷ್ಟಪ್ಪ? ನಾಲ್ಕು ಹಾವೇರಿ ಜಿಲ್ಲೆಗಳು ಹಾಕಿದ್ರೆ ಒಂದು ಬೆಳಗಾವಿ ಜಿಲ್ಲೆ. ಅಷ್ಟು ದೊಡ್ಡ ಜಿಲ್ಲೆ ಅದು. ಇವಾಗ ರೈತರ ಸರಾಸರಿ ಪ್ರಮಾಣದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿರೋ ಜಿಲ್ಲೆ ಯಾವುದು? ಹಾವೇರಿ ಜಿಲ್ಲೆ.